ಆಕ್ಚುಲಿ ನಾನು ಅಲ್ಲಿ ಭಾನು ಸ್ಟುಡಿಯೋದಲ್ಲಿ ಏನು ಈ ಕ್ಯಾಮ್ರಾ ಮದುವೆಗೆಲ್ಲ ಹೋಯ್ತಿದ್ರು, ಅದನ್ನ ನಾನು ಅಲ್ಲಿ ಇದು ಎಳೆಯಕ್ಕೆ ಹೋಗ್ತಿದ್ದೆ, ವೈರ್ ಎಳೆಯಕ್ಕೆ ಹೋಗ್ತಿದ್ದೆ, ವೈರ್ ಎಳೆಯಕ್ಕೆ ಹೋಗ್ತಿದ್ದೆ. ಅಲ್ಲಿ ಮಲ್ಗಕ್ಕೆ ಜಾಗ ಕೊಡ್ತಿದ್ರು. ಅಲ್ಲಿ ಆಮೇಲೆ ಆ ಚೌಟ್ರಿಗಳಿದ್ದು ಅಲ್ಲಿ ಊಟ ಮಾಡ್ತಿದ್ವಿ. ಆಮ್ಯಾಗ ಅದಾದ ನಂತರ ಅಲ್ಲೊಂದು ಹಾಸ್ಟೆಲ್ ಸ್ವಲ್ಪ ಜಾಗ ಇಟ್ಕೊಂಡೆ ಇರಕ್ಕೆ. ಅದಾದ ನಂತರ ನನ್ಗೊಬ್ಬ ದೊಡ್ಡ ವ್ಯಕ್ತಿ ಸಿಕ್ಕಾಕೊಂಡ್ರು. ಅವರು ನೆನ್ಕೊಳ್ಳೇಬೇಕು ಈ ವಿಚಾರದಲ್ಲಿ. ನಮ್ಮ ಲಕ್ಷ್ಮಣಪ್ಪ ಅಂತ. ಲಕ್ಷ್ಮಣಪ್ಪ ಅಂತ ಅಂದ್ರೆ ಇವತ್ತು ದೊಡ್ಡ ದೊಡ್ಡ ಸ್ವಾಮೀಜಿಗಳಿಗೆಲ್ಲ ದೊಡ್ಡ ದೊಡ್ಡ ಜಾಗ ಕೊಟ್ಟು ಬೆಳೆಸಿರುವಂತ ಮಹಾನ್ ವ್ಯಕ್ತಿ ಲಕ್ಷ್ಮಣಪ್ಪ ಸಿಕ್ಕಾಕೊಂಡ್ರು.
ಪ್ರಪಂಚದೊಳಗೆ ಎಂತೆಂತ ಸಾಧಕರು ನೋಡ್ತೀವಿ ನಾವು. ಫಾರಿನ್ ಅಲ್ಲಿ ಮಾಡತಕ್ಕಂಥವ್ರು ನೋಡ್ತೀವಿ, ಬೇರೆ ಬೇರೆ ರಾಜ್ಯದಲ್ಲಿ ನೋಡ್ತೀವಿ. ದೇಶಿ ಪ್ರತಿಭೆ ನಮ್ಮ ಕರ್ನಾಟಕದಲ್ಲೇ, ನಮ್ಮ ಒಂದು ಚನ್ನಪಟ್ಟಣ ತಾಲೂಕಿನಲ್ಲಿ ಪಟ್ಲಿ ಅಂತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ಇಂಥ ದೊಡ್ಡ ಸಾಹಸಿ ಅದರ ಅನ್ನೋದೇ ಒಂದು ದೊಡ್ಡ ಮಿರಕಲ್ ನಮಗೀಗ. ಗೌತಮ್ ಸರ್, ಈಗ ನೀವು ಇಷ್ಟೆಲ್ಲ ಮಾಡ್ತಿರಲ್ಲ, ನಿಮಗ ಆ ಸ್ಪಿರಿಟ್ ಯಾರಾದ್ರೂ ನಿಮಗ್ ತುಂಬ್ತಿದ್ರ, ಇದ್ ಮಾಡ್ಬೇಕು ಹಿಂಗ್ ಮಾಡ್ರಿ ನೀವು ಸಪೋರ್ಟ್ ಮಾಡ್ತೀವಿ ಅಂತ ಯಾರಾದ್ರೂ ಬರ್ತಿದ್ರ?
ಹೇಳಿ. ಹೌದು. ಸ್ಟಾರ್ಟಿಂಗ್ ಅಲ್ಲಿ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಮನೆ ಕಡೆಯಿಂದ ಒಂದ್ ಸ್ವಲ್ಪ ಸಪೋರ್ಟ್ ಸಿಕ್ತು. ಕುಸ್ತಿ ಮಾಡ್ತಾನೆ, ಈ ತರ ತೆಂಗಿನಕಾಯಿ ಸುಲಿತಾನೆ ಅಂತ ಒಂದ್ ಸ್ವಲ್ಪ ಸಪೋರ್ಟ್ ಬಂತು. ಬೆಂಗಳೂರು ಬಂದ್ಮೇಲೆ ನನ್ಗೆ ಎಲ್ಲ ಇವತ್ತೇನು ದೊಡ್ಡ ದೊಡ್ಡ ಮಹಾನೀಯರೇ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ರು ಪರಶುರಾಮ್. 2000ದಲ್ಲಿ ಜಯನಗರದಲ್ಲಿ ಉಳ್ಕೊಂಡಿದ್ದೆ. ಅಲ್ಲಿ ನನಗೆ ಬಹಳ ಸಪೋರ್ಟ್ ರಾಮಮೂರ್ತಿ ಅವರು, ನಮ್ಮ MLA ಏನು ಅಲ್ಲಿ MLA Ramamurthy ಆಗಿರ್ಬೋದು, ಮತ್ತು ಅಲ್ಲಿ ಜಯನಗರದಲ್ಲಿ ಮೋಹನ್ ಅಂತ ಒಬ್ಬ ಸರ್ ನನಗೆ ಬಹಳ ತುಂಬಾ ಸ್ಟಾಪ್ ಮಾಡಿದ್ರು. ಅಲ್ಲಿ 2000ದಲ್ಲಿ ಈಗ ನಾನು ಬೇರೆ ಇಂಗ್ಲೀಷ್ ಕಲಿಬೇಕು ಅಂತ ಅಂದ್ಬಿಟ್ಟು ಇನ್ಫೋಟೆಕ್ ಸೇರ್ಕೊಂಡೆ. ಅಲ್ಲಿ ನನಗೆ ತುಂಬಾ ಚೆನ್ನಾಗಿ ಒಬ್ರು ಮೋಹನ್ ಅಂತ ಭಾನು ಸ್ಟುಡಿಯೋ. ಆಕ್ಚುಲಿ ನಾನು ಅಲ್ಲಿ ಭಾನು ಸ್ಟುಡಿಯೋದಲ್ಲಿ ಏನು ಈ ಕ್ಯಾಮ್ರಾ ಮದುವೆಗೆಲ್ಲ ಹೋಯ್ತಿದ್ರು, ಅದನ್ನ ನಾನು ಅಲ್ಲಿ ಇದು ಎಳೆಯಕ್ಕೆ ಹೋಯ್ತಿದ್ದೆ, ವೈರ್ ಎಳೆಯಕ್ಕೆ ಹೋಯ್ತಿದ್ದೆ, ವೈರ್ ಎಳೆಯಕ್ಕೆ ಹೋಯ್ತಿದ್ದೆ. ಅಲ್ಲಿ ಮಲ್ಗಕ್ಕೆ ಜಾಗ ಕೊಡ್ತಿದ್ರು. ಅಲ್ಲಿ ಆಮೇಲೆ ಆ ಚೌಟ್ರಿಗಳಿದ್ದು ಅಲ್ಲಿ ಊಟ ಮಾಡ್ತಿದ್ವಿ. ಆಮ್ಯಾಗ ಅದಾದ ನಂತರ ಅಲ್ಲೊಂದು ಹಾಸ್ಟೆಲ್ ಸ್ವಲ್ಪ ಜಾಗ ಇಟ್ಕೊಂಡೆ ಇರಕ್ಕೆ. ಅದಾದ ನಂತರ ನನ್ಗೊಬ್ಬ ದೊಡ್ಡ ವ್ಯಕ್ತಿ ಸಿಕ್ಕಾಕೊಂಡ್ಬಿಟ್ರು ಸರ್. ಅವರು ನೆನ್ಕೊಳ್ಳೇಬೇಕು ಈ ವಿಚಾರದಲ್ಲಿ. ನಮ್ಮ ಲಕ್ಷ್ಮಣಪ್ಪ ಅಂತ. ಲಕ್ಷ್ಮಣಪ್ಪ ಅಂತ ಅಂದ್ರೆ ಇವತ್ತು ದೊಡ್ಡ ದೊಡ್ಡ ಸ್ವಾಮೀಜಿಗಳಿಗೆಲ್ಲ ದೊಡ್ಡ ದೊಡ್ಡ ಜಾಗ ಕೊಟ್ಟು ಬೆಳೆಸಿರುವಂತ ಮಹಾನ್ ವ್ಯಕ್ತಿ ಲಕ್ಷ್ಮಣಪ್ಪ ಸಿಗಾಕೊಂಡ್ರು. ಅವ್ರನ್ನ ನೆನ್ಕೊಳ್ಳೇಬೇಕು. ಅವರು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಅವರು ತಮಿಳ್ನಾಡು, ಚೆನ್ನೈ ಆ ಕಡೆ ಎಲ್ಲ ಕರ್ಕೊ ತೆಂಗಿನಕಾಯಿ ಸುಲಿಯೋದು, ದೊಡ್ಡ ದೊಡ್ಡ ಸ್ವಾಮೀಜಿಗಳು. ನಮ್ಮ ಈಗ ಒಕ್ಕಲಿಗರ ಸಂಘದ ಸ್ವಾಮೀಜಿ ಇದ್ದಾರೆ ಸರ್, ದೊಡ್ಡವ್ರು ಇದಾರಲ್ಲ, ಅವ್ರನ್ನ ಅವರು ಭೇಟಿ ಮಾಡಿಸಿದ್ರು. ಅವ್ರ ಮುಂದೆಗಡೆ ಸರ್ ನಮ್ಮ ದೊಡ್ಡವರು ಸರ್ ಬಾಲ್ಗ ಸ್ವಾಮೀಜಿ ಅವ್ರನ್ನ ಭೇಟಿ ಮಾಡಿಸಿ ನಾನು ಮಾಡಿದ್ರು.
ಯಾರು ದೊಡ್ಡವರು?
ನಮ್ಮೂರ್ನೇನಪ್ಪ, ಅಯ್ಯೋ ನೀನ್ ಮಾಡು, ನೀನ್ ಸಾಧನೆ ಮಾಡು ಅಂತ ಅಂದ್ಬಿಟ್ಟು ಅವಾಗ ನನಗೆ ಧೈರ್ಯ ತುಂಬಿದ್ರು. ಒಂದ್ ಸ್ವಲ್ಪ ಆರ್ಥಿಕವಾಗಿ ಸಹಾಯ ಮಾಡಿದ್ರು ಅವರು. ಈಗ ನೋಡಿ ಅವರು ಎಲ್ಲಾರನ್ನೂ ಭೇಟಿ ಮಾಡಿದ್ವಿ. ಸ್ವಾಮಿಗಳಂದ್ರೆ ಎಲ್ಲ ಸ್ವಾಮೀಜಿ ರಾಜ್ಯದಲ್ಲಿ ಸುಮಾರು ಹೆಚ್ಚು ಕಮ್ಮಿ 30 ಜನ ಸ್ವಾಮೀಜಿ ಇವತ್ತು ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರೂಜಿ ಹಿಡಿದ್ರು, ಆನಂದ್ ಗುರೂಜಿ, ವಿನಯ್ ಗುರೂಜಿ, ಮತ್ತೆ ಸಿದ್ಧಗಂಗಾ ಸ್ವಾಮಿಗಳು, ಶಿವಕುಮಾರ್ ಸ್ವಾಮೀಜಿ, ಅದೊಂದು ಮಿರಾಕಲ್ ಸರ್.
ರವಿಶಂಕರ್ ಗುರುಜಿ, ಆನಂದ್ ಗುರುಜಿ. ಓ, ಅಂದ್ರ ನಿಮ್ಗೆ ಸ್ವಾಮೀಜಿಗಳು ನಿಮ್ಗೆ ಸಹಕಾರ ಕೊಟ್ರು, ರಾಜಕಾರಣಿಗಳು ಸಹಕಾರ ಕೊಟ್ರು,
ಸಹಕಾರ ಮಾಡಿದ್ದಾರೆ, ರಾಜಕಾರಣಿಗಳು ಸಹಕಾರ ಕೊಟ್ರು, ನಮ್ಮ ಸ್ನೇಹಿತರುಗಳು
ಜನಸಾಮಾನ್ಯರು ಸಹಕಾರ ಕೊಟ್ರು. ಎಷ್ಟೋ ಜನ ಹೇಳ್ತಿರ್ತಾರೆ, ಏ ನನ್ಗೆ ಅವ್ರು ಸಪೋರ್ಟ್ ಮಾಡ್ಲಿಲ್ಲ, ನಾನು ಹಿಂಗೆ ಹಂಗೆ, ನಮ್ಮ ಮನೆಯವ್ರ ಸಪೋರ್ಟ್ ಇಲ್ಲ, ಎಲ್ಲಾರು ಏನೇನೋ ಒಂದು ಅಳಲನ್ನ ತೋಡ್ಕೊಂತಾನೆ ಇರ್ತಾರೆ ಜನಗಳು.
ಹೇಳಿ. ಹೌದು.
ಅದ್ರ ಮಧ್ಯೆ ಫಸ್ಟ್ ಟೈಮ್ ನಾ ಕೇಳೋದು, ನಿಮ್ಗೆ ಯಾವ್ದೋ ಆ ತರ ಪ್ರಸಂಗನೇ ಬಂದಿಲ್ಲ ಅಂತ ಅನ್ಸುತ್ತೆ ನನಗ್ ಗೊತ್ತಿದ್ದಂಗೆ.
ಇಲ್ಲ ಸರ್, ಪ್ರಸಾದ ಬಂದ್ ಸರ್, ಅದು ಕಷ್ಟ ಬರ್ಬೇಕು ಸರ್.
ಹಾ
ಕಷ್ಟ ಬಂದಾಗ ಅದು ಎದುರಿಸ್ ನಿಲ್ಬೇಕು, ಅವಾಗ್ಲೇ ಮನ್ಸ ಜೀವನ ಆಗೋದು.
ಹಾ
ಇವತ್ತು ದೊಡ್ಡ ದೊಡ್ಡ, ಇವತ್ತು ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ಇವತ್ತು ಲೆಜೆಂಡ್ಗಳು. ವಿಷ್ಣುವರ್ಧನ್ದಲ್ಲಿ ಒಂದ್ 5 ವರ್ಷ ಕ್ರಿಕೆಟ್ ಆಡಿದ್ದೀನಿ.
ವಿಷ್ಣುವರ್ಧನ್ ಸರ್ ಜೊತೆನೂ ಕ್ರಿಕೆಟ್ ಆಡಿದ್ರಿ.
ಅವರು ಸ್ನೇಹಲೋಕ ಅಂತ ಮೆಂಬರ್ ಇತ್ತು ಜಯನಗರ 9th ಬ್ಲಾಕ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಸಂಡೇ ಹೋಗ್ಬಿಡು ಸರ್ ಅಲ್ಲಿ.
ಓಕೆ.
ಅಲ್ಲಿ ನನಗೆ ಆಮೇಲೆ ವಿಷ್ಣು ಸರ್ದು ಇನ್ನೊಂದು ವಿಚಾರ ಹೇಳಲೇಬೇಕು ಸರ್. ಅವ್ರ ಮುಂದೆಗಡೆ ತೆಂಗಿನಕಾಯಿ ಸುಲ್ದೆ ಒಬ್ರು ಪ್ರೊಡ್ಯೂಸರ್ ಇದ್ರು, ವಿಜಯ್ ಕುಮಾರ್ ಅಂತ, ಎಕ್ಸ್ಪರ್ಟ್ ಆಗ್ಬಿಟ್ರು ಅವರು.
ಹಾ ಹಾ ಹಾ
ಸಿಂಹಾರ್ದ ಸಿಂಹ ಅಂತ ಪಿಕ್ಚರ್ ಮಾಡಿದ್ರು, ಅವ್ರು ನಂಗೆ ಸಪೋರ್ಟ್ ಮಾಡ್ತಿದ್ರು.
ಓಕೆ.
ಅದಾದ್ಮೇಲೆ ನನ್ಗೆ ಕೆ ಮಂಜು ಅವರು ನನಗೆ ವಿಷ್ಣು ಸರ್ ಹೇಳಿದ್ರು, ಈ ತರ ಹುಡುಗನ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆವಾಗ ಕೆ ಮಂಜು ಅವರು ನನ್ಗೆ ಅವತ್ತು ಫೋನ್ ಇಲ್ಲ, ಕೆ ಮಂಜು ಅವರು ಒಂದ್ ಕಡೆ ಜಾಗದಲ್ಲಿ ತಂದು ನನ್ಗೊಂದು 25,000 ದುಡ್ಡು ಹೆಲ್ಪ್ ಮಾಡಿದ್ರು.
ಹಾ
ಅದು ನೆನ್ಕೊಳ್ಳೇಬೇಕು, ಯಾಕಂದ್ರೆ ಅದು 25,000 ಅವತ್ತು ದೊಡ್ಡದಿತ್ತು.
ಹೌದು.
ಇವತ್ತು ನನ್ಗೆ ಅಷ್ಟೇ ಚೆನ್ನಾಗಿದ್ರೆ ಎಲ್ಲಾ ನಿರ್ಮಾಪಕರು ಭೇಟಿ ಮಾಡಿದ್ದೀನಿ, ಎಲ್ಲಾ ನಿರ್ದೇಶಕರು ಭೇಟಿ ಮಾಡಿದ್ದೀನಿ.
ಸಿನಿಮಾ ರಂಗದ ನಂಟು ಹಚ್ಕೊಂಡ್ಬಿಡ್ತೀನಿ ನಿಮಗೆ.
ಏ ಸರ್, ಎಲ್ಲ ಸರ್, ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ದರ್ಶನ್, ಸುದೀಪ್ ಎಲ್ಲರನ್ನೂ ಭೇಟಿ ಮಾಡಿದ್ದೀನಿ ಸರ್.
ಹ್ಮ್
ಯಾರು ನಾನು ಭೇಟಿ ಮಾಡದೇ ಇರೋದಿಲ್ಲ, ಯಾರು ಕೇಳಿ, ಯಾರು ಭೇಟಿ ಮಾಡಿಲ್ಲ ಅಂತ ಕೇಳಿ ಹೇಳ್ತೀನಿ ನಾನು.
ಉಪೇಂದ್ರ ಅವ್ರದ್ದು ಒಂದು ಬರ್ತ್ಡೇ ಮಾಡಿದ್ರಿ, ಅದ್ಭುತ ಅದು.
ಹಾ
ಅದ್ರಂತ ವೀಕ್ಷಕರೇ, ನಾನು ಕೂಡ ಇವ್ರ ಜೊತೆ ಸ್ನೇಹ ಬೆಳೆದ್ಮೇಲೆ ನಾನು ನೋಡಿದೀನಿ ಇವ್ರು ಮಾಡಿರ್ತಕ್ಕಂಥ ಒಂದಿಷ್ಟು ಸಾಧನೆಗಳು ನನ್ನ ಕಣ್ಣಾರ ನೋಡಿದೀನಿ, ನಾನು ಅವ್ರ ಜೊತೆಲಿ ಓಡಾಡಿದೀನಿ.
ಹೌದು ಹೌದು
ಬಹಳ ಅದ್ಭುತವಾದಂತ ಉಪೇಂದ್ರ ಸರ್ಗೆ ಅವ್ರಿಗೆ ಒಂದು ಬೆಳ್ಳಿ ಕಿರೀಟ ಹಾಕಿ ಬರ್ತ್ಡೇ ಕಾರ್ಯಕ್ರಮ ಮಾಡಿದ್ರು ಗೌತಮ್ ವರ್ಮ ಸರ್. ಬಹಳ ಅದ್ಭುತವಾಗಿ ಮಾಡಿದ್ರು. ಉಪೇಂದ್ರ ಸರ್ ಬೆರಗಾಗ್ಬಿಟ್ಟಿದ್ರು.
ಹೌದು
ಅವ್ರ ಮನೆ ಮುಂದೆ ಟೆಂಟ್ ಹಾಕಿ ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿದ್ರಿ ಗೌತಮ್ ಸರ್.
ಹಾ ಸರ್, ಅದಂತೂ ಮಿರಕಲ್. ಯಾಕಂತಂದ್ರೆ ಉಪೇಂದ್ರ ಅವರು ನಮ್ಮ ಕನ್ನಡ ಇಂಡಸ್ಟ್ರಿನ ಚೇಂಜ್ ಮಾಡಿದಂತಹ ಮಹಾನ್ ವ್ಯಕ್ತಿ.
ದುನಿಯಾ ವಿಜಯ್ ಸರ್ಗೆ ಬೆಳ್ಳಿ ಕಿರೀಟ ಸನ್ಮಾನ ಮಾಡಿ ನೀವು ಅದ್ದೂರಿ ಒಂದು ಏನೋ ಒಂದು ಯಾವ್ದೋ ಅವಾರ್ಡ್ ಕೊಟ್ಟಿದ್ರಿ, ಯಾವ್ದೋ ಒಂದು.
ಅವ್ರು 2006ರಲ್ಲಿ ಸರ್ ಅವರು ಸಿನಿಮಾ ಮಾಡಿದ್ರು, 2005ರಲ್ಲಿ ಸಿನಿಮಾ ಮಾಡ್ತಾರೆ ಸರ್.
ಹಾ, ಹೌದೌದು.
ಆ ಸಿನಿಮಾನ ನನಗೆ ಬಂದು ಅವರು ಡೈರೆಕ್ಟ್ರು ಇವರೆಲ್ಲ ನಿಮ್ಮ ಎಲ್ಲ ಕೇಳ್ಕೊಂತಾರೆ. ನಾನು ಅವಾಗ ಗೋವರ್ಧನ್ ಮೂರ್ತಿ ಹತ್ರ ಕರ್ಕೊಂಡೋಗಿ ಭೇಟಿ ಮಾಡಿಸ್ತೀನಿ. ಆ ಸಿನಿಮಾ ಯಾರು ತಗೊಳಲ್ಲ, ಏನು ಈ ಹೊಸ ಹುಡುಗ ಅಂತ ಸರ್. ಆಮೇಲೆ ಒಂದು ಐಡಿಯಾ ಮಾಡ್ತೀನಿ. ಅವರು ನಮ್ಮ ಇವರು ಗೋವರ್ಧನ್ ಮೂರ್ತಿ ಲಲೇಶ್ ಹತ್ರ ಒಂದು 3 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಬಂದು ಒಂದು ಕಾರ್ಯಕ್ರಮ ಮಾಡ್ತೀನಿ ಟೌನಲ್ಲಿ. ಅವ್ರಿಗೆ ರೈಸಿಂಗ್ ಸ್ಟಾರ್ ಅಂತ ಬಿರುದು ಕೊಡ್ತೀನಿ ಸರ್. ಯಾರಿಗೆ ನಮ್ಮ ರೈಸಿಂಗ್ ಸ್ಟಾರ್ ಅಂತ ಬಿರುದು ಕೊಟ್ಟೆ ಸರ್. ಆ ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ಮಾನ್ಯರು, ನಮ್ಮ IPS Subhash Banni ಅವರು ನನ್ಗೆ ಬಹಳ ಆತ್ಮೀಯರು, IPS ಅಧಿಕಾರಿಗಳು, ಅವಾಗ ಸಾರಾ ಗೋವಿಂದು, ವಾಟಾಳ್ ನಾಗರಾಜು ಎಲ್ಲ ಕರೆದು ಒಂದು ಕಾರ್ಯಕ್ರಮ ಮಾಡಿದೆ. ಅದು ನನಗೆ ತುಂಬಾ ಖುಷಿ ಕೊಡ್ತು. ನನಗೆ ಖುಷಿ ಕೊಟ್ಟಿದೆ ಸರ್, ಅವ್ರಿಗೆ ಖುಷಿ ಕೊಡ್ತಾರೆ ಗೊತ್ತಿಲ್ಲ ನನ್ಗೆ. ಅದಾದ್ಮೇಲೆ ಮಾಸ್ಟರ್ ಕಿಶನ್ ಅಂತ ಅವರು ಸಿನಿಮಾ ಚಿಕ್ಕ ಹುಡುಗಕ್ಕೆ ಅವ್ರಿಗೂ ಒಂದು ಬೆಳ್ಳಿ ಕಿರೀಟ ಹಾಕಿ ಸನ್ಮಾನ ಮಾಡಿ.
ಹೌದು, ಅವನಿಗೂ ಬೆಳ್ಳಿ ಕಿರೀಟ. ಬಟ್ ಅವರು ಸಾಧನೆ ಮಾಡಿ ಇನ್ನೊಬ್ಬ ಸಾಧಕರಿಗೆ ಕೂಡ ಬೆಳ್ಳಿ ಕಿರೀಟ ಹಾಕಿ ಒಳ್ಳೊಳ್ಳೆ ಸನ್ಮಾನ ಮಾಡಿ ಒಳ್ಳೊಳ್ಳೆ ಅವ್ರನ್ನ ಬೆಳೆಸೋದಕ್ಕೆ ಎಂಕರೇಜ್ ಮಾಡ್ತಿದ್ರು ಅವರು ಗೌತಮ್ ಸರ್. ಅದು ನಾವು ನೋಡಿದೀವಿ ಕೂಡ. ತುಂಬಾ ಖುಷಿ ವಿಚಾರ ಗೌತಮ್ ಸರ್.
ಇಲ್ಲ, ನಾನು 2006ರಲ್ಲಿ ನಾನು Gautama Buddha social culture and education trust ಅಂತ ಮಾಡ್ಕೊಂಡೆ ಸರ್.
ಯಾಕಂದ್ರೆ
ಟ್ರಸ್ಟ್ ಅಂತ ಮಾಡಿ ಇವತ್ತು ಶಿವರಾಮ್ ಅಂತ, ಕೆ ಶಿವರಾಮ್ ಅಂತ ಮಹಾನ್ ವ್ಯಕ್ತಿ ಕಮಿಷನರ್ ಆಗಿದ್ರು ಅವರು, ದಾವಣಗೆರೆಯಲ್ಲಿ ಇತಿಹಾಸ ಸೃಷ್ಟಿ ಮಾಡಿದಂಥವ್ರು, ಇದಕ್ಕೆ ಅಧ್ಯಕ್ಷರಾಗಿದ್ರು. ನಾವ್ ಇಲ್ಲೇನ್ ಜಾಗ ಮಾಡ್ತಾ ಇದ್ರು, ಇದಕ್ಕೆ ಅಧ್ಯಕ್ಷರಾಗಿದ್ರು. ಅವರು ನನ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ರು ಸರ್. ಇಲ್ಲ ಸರ್, ಏನ್ ಸರ್ ಸಾಧನೆ ಮಾಡಿದ್ರೆ ಸರ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಸರ್. ಈಗ ಇವತ್ತು ಯೂಟ್ಯೂಬ್ ಚಾನಲ್ ಗುಲ್ಬರ್ಗ, ರಾಯಚೂರು ಆ ಕಡೆ ಭಾಗದಲ್ಲಿ ಸರ್ ಯಾರು ಸಪೋರ್ಟ್ ಮಾಡಿದ್ರು? ಅವರು ಸ್ವಂತ ಪ್ರತಿಭೆನ ಗುರುತಿಸ್ಬೇಕು ಸರ್, ಹೇಳ್ಕೋಬೇಕು ಸರ್. ನಾನೆಲ್ಲೋ ಹೋಗಿದ್ದೆ, ತೆಂಗಿನಕಾಯಿ ಸುಲಿತಿನ ಏನಂತ ಸುಮ್ಮನೆ ಆಯ್ತಿದ್ರು. ನಾನು ತೆಂಗಿನಕಾಯಿ ಇವತ್ತು ನಾ ಪ್ರೀತಿ ಮಾಡಿದೆ, ಇವತ್ತು ಅದು ನನ್ನ ಪ್ರೀತಿ ಮಾಡ್ತಾ ಇದೆ. ಇಡೀ ದೇಶ ವಿದೇಶ ರಾಜ್ಯ ಎಲ್ಲ ಭೇಟಿ ಮಾಡಿದೆ.
ಪ್ರತಿಯೊಬ್ಬನಲ್ಲೂ ಸಾಧನೆ ಮಾಡೋದಕ್ಕೆ ಅವಕಾಶ ಇದ್ದೇ ಇರುತ್ತೆ, ಇದ್ದೇ ಇರ್ತದ.
100% ಎಲ್ಲರಿಗೂ ಸಹ.
ಬಟ್ ಅದನ್ನ ಬಳಸ್ಕೊಳ್ಳೋ ರೀತಿ ನೀತಿ ಅದ್ರ ಬಗ್ಗೆ ಒಂದಿಷ್ಟು ಆಸಕ್ತಿ ಎಲ್ಲರಲ್ಲೂ ಇದ್ರೆ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ.
ಹೌದು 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 100% ಸರ್. ಸರ್ ನೋಡಿ ಸರ್, ಸಾಧನೆ ಮಾಡಿದ್ವಿ ಅಂತ ದುರಂಕಾರ ಮಾಡಬಾರ್ದು. ಇವತ್ತು ನಾನು ನೋಡ್ತೀನಿ ಸರ್, ರಾಜ್ಕುಮಾರ್ ಅಲ್ಲಿ ಅದನ್ನ ನಾನು ಕಂಡಿದ್ದೀನಿ ಸರ್. ರಾಜ್ಕುಮಾರ್ ಜೊತೆಲಿ ಇದ್ದೆ, ರಾಜ್ಕುಮಾರ್ 3-4 ಸತಿ ಭೇಟಿ ಮಾಡಿದೆ. ರಾಜ್ಕುಮಾರ್, ವಿಷ್ಣುವರ್ಧನ್, ರಘುವೀರ್ ರಾಜ್ಕುಮಾರ್, ರಾಜ್ಕುಮಾರ್ ಸರ್, ಮತ್ತೆ ಅಪ್ಪು ಸರ್, 3 ಜನನು ಅಪ್ಪಾಜಿಯವರು ಪರಿಚಯ ಮಾಡಿಕೊಟ್ರು. ಈ ಹುಡುಗ ಚನ್ನಪಟ್ಟಣದಂತೆ ತೆಂಗಿನಕಾಯಿನ ಅಲ್ಲಿ ಸುರಿದು ಬಿಡ್ತಾನೆ ಅಂತ. ಅವಾಗ ನನ್ಗೆ ಒಳ್ಳೇದಾಗ್ಲಿ, ನಮ್ಮ ಸಂಸ್ಥೆ ಹತ್ರ ಅದು ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ರು. ನಾಳೆ ಬನ್ನಿ ಅಂತ ಹೇಳಿದ್ರು. ಅಪ್ಪು ಸರ್, ರಾಘಣ್ಣ, ಅವಾಗ ಅಪ್ಪು ಸರ್ ಇನ್ನೂ ಹೀರೋ ಆಗಿರ್ಲಿಲ್ಲ, ರಾಘಣ್ಣ ಅವರು ದೊಡ್ಡ ಹೀರೋ ಇದ್ರು, ಒಳ್ಳೆ ಹೆಸರು. ನಾನು ಅವಾಗ ವಜ್ರೇಶ್ವರಿಗೆ ಹೋಗಿ ಕೂತಿದ್ದೀನಿ. ಯಾರು ಅಂತ ಕೇಳಿದ್ರು, ಸರ್ ನಿನ್ನೆ ಅಪ್ಪಾಜಿಯವರಲ್ಲಿ ಮಾಡಿದ್ರು ಅಂತ. ಅವಾಗ ಒಳಗಡೆ ಹೋದೆ, ಒಂದ್ ಕವರ್ ಕೊಟ್ರು, ಇಸ್ಕೊ ಬಂದೆ. ತುಂಬಾ ಖುಷಿ ಆಯ್ತು. ಈ ಕಾರ್ಯಕ್ರಮ ಇಲ್ಲೇ ಮಾಡೋಣ ಅಂತ ಅಂದ್ರು. ನನಗಂತೂ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಒಬ್ಬ ಮಹಾನ್ ನಟ ಡಾಕ್ಟರ್ ರಾಜ್ಕುಮಾರ್ ಅವರು, ಅಂತ ಮಹಾನ್ ಮೇರು ನಟ, ಅಂತ ಕಲಾವಿದ್ರು ಉಡೋದು ಇಲ್ಲ, ಹುಟ್ಟೋದು ಇಲ್ಲ ಸರ್, ಅಂತ ಮಹಾನ್ ನಟರು.
ಮೇರು ನಟ ಅವರು.
ಅವ್ರ ಮಕ್ಳು 3 ಜನ, ಶಿವಣ್ಣ ಅವರು, ಮತ್ತೆ ಅಪ್ಪು ಅವರು, ಮತ್ತೆ ರಾಘಣ್ಣವರು. ಅವ್ರನ್ನ ಭೇಟಿ ಮಾಡಿದೆ. ಎಷ್ಟು ಖುಷಿ ಆಗಿತ್ತು ಬೇಡ, ಒಬ್ಬ ಹಳ್ಳಿ ಒಂದು ಆಮೇಲೆ ಬಂದ್ಬಿಟ್ಟು ಇಲ್ಲಿ ಭೇಟಿ ಮಾಡಿದೆ. ಆಮೇಲೆ ಸರ್ ಅವರು ಒಂದು ಕವರ್ ಕೊಟ್ಟಿದ್ರು. ನಾನು ಮಹಾರಾಣೀಸ್ ಕಾಲೇಜ್ ಹತ್ರ ತೆಗೆದು ನೋಡಿದ್ರೆ ಎಲ್ಲ ಒಂದೊಂದ್ ಸಾವಿರ ರೂಪಾಯಿ ನೋಟು. ನಾನು ಅವತ್ತೇ 1,000 ರೂಪಾಯಿ ನೋಟ್ ನೋಡಿದೆ ಸರ್. ತುಂಬಾನೇ ಖುಷಿ ಆಯ್ತು ನನಗೆ. ಇನ್ನು ಅಪ್ಪವ್ರನ್ನ ನೆನ್ಕೊಬೇಕು, ಅಪ್ಪವ್ರು ಇಲ್ಲ, ಅಪ್ಪವ್ರು ನನ್ಗೆ ಅವತ್ತು ಕೊಟ್ಟ, ಅವತ್ತು ಸಹಾಯ ಮಾಡಿದದ್ದು ನಾನು ನೆನ್ಕೊಳ್ಳೇಬೇಕು. ಅದು ತುಂಬಾ ಒಳ್ಳೆ ವಿಷಯ ಆಯ್ತು ಸರ್, ಅದು ಒಳ್ಳೆ ಉಪಯೋಗಕ್ಕೆ ಬಂತು ದುಡ್ಡು ಅದು.
ಅಂಬರೀಷ್ ಅಣ್ಣನ ಜೊತೆನೂ ಒಡನಾಟ ಇತ್ತು.
ಅಂಬರೀಷ್ ಅಣ್ಣ ಸಿನಿಮಾ ಇದಕ್ಕೆ ನನ್ನ ಪೂಜೆಗೆ ಅಂಬರೀಷ್ ಅಣ್ಣ ಅವ್ರ ಕರೆಯನ್ನು ಬೇಕಂತ ಹೋದೆ. ಎಲ್ಲ ನೂರಾರು ಜನ ಈಚೆ ನಿಂತಿದ್ರು. ಯಾಕೆ ಯಾಕೆ ಹಣ್ಣು ಅಣ್ಣ ಬರ್ಲಿಲ್ಲ ಅಂದ್ರು. ನಾವತ್ತು ಸಮಸ್ಯೆ ಬೇಗ ಒಳಗಾಯ್ತು, ಒಳಗಡೆ ಹೋದೆ, ಊಟ ಮಾಡ್ತಾ ಕೂತಿದ್ರು, ಬೆಳಗ್ಗೆ ತಿಂಡಿ ತಿಂತಾ ಇತ್ತು. ಬಾಯ್ಲಿ ಅಂತ ಅಂದ್ರು. ಅಣ್ಣ ನಾನು ಈ ತರ ಗಿನ್ನಿಸ್ ರೆಕಾರ್ಡ್ ತೆಂಗಿನಕಾಯಿ ಸುಲಿದು ವರ್ಲ್ಡ್ ರೆಕಾರ್ಡ್ ಏನ್ ಕೂತ್ಕೋ, ಏನು ಅಪ್ಪಾಜಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಹಾಗಾಗಿ ಸಿನಿಮಾ ಮಾಡ್ತಾ ಇದ್ದೀನಿ, ಒಂದ್ ತಾವು ಬಂದು ಆಶೀರ್ವಾದ ಮಾಡ್ಬೇಕು ಅಂದೆ. ಬರಕ್ಕಾಗಲ್ಲ, ನಿನ್ಗೇನ್ ಸಪೋರ್ಟ್ ಬೇಕು ಮಾಡ್ತೀನಿ ಅಂತ ಅಂದ್ರು. ಅವ್ರದ್ದು ಗೊತ್ತಲ್ಲ.
ಅವ್ರು ಹೇಳೋ ಖಡಕ್ಕು ಹಂಗೆ, ಅವ್ರು ಹೇಳೋ ಮಾತುಗಳು ಹಂಗೆ.
ಹೌದು ಹೌದು ಸರ್, ದೊಡ್ಡ ಬಹಳ ಪ್ರೀತಿ ಇದೆ.
ಅಷ್ಟೇ ಪ್ರೀತಿ ಇರೋದು ಕೂಡ.
ಇವತ್ತು ಕರ್ನಾಟಕದಲ್ಲಿ ಇವತ್ತು ಅಂಬರೀಷ್ ಅಣ್ಣ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಅಂಬರೀಷ್ ಅಣ್ಣ.
ಇವರಿಗೆ ಜನಸಾಮಾನ್ಯರು, ಲೀಡರ್ಗಳು, ರಾಜಕಾರಣಿಗಳು, ಸ್ವಾಮೀಜಿಗಳು, ಚಲನಚಿತ್ರ ನಟರು, ನಿರ್ಮಾಪಕರು ಅಷ್ಟೇ ಅಲ್ಲ, ಇವರಿಗೆ ಪೊಲೀಸ್ ಇಲಾಖೆ ಪ್ರತಿಯೊಬ್ಬರು ನಿಮಗೆ ಸಪೋರ್ಟ್ ಮಾಡಿದಾರ ಅಂತಂದಾಗ ಎಷ್ಟು ಜನರ ಜೊತೆ ಎಷ್ಟು ಚೆನ್ನಾಗಿ ಬರ್ತಿದ್ರಿ ನೀವು ಅಂತ ಇಲ್ಲೇ ಹೇಳ್ಕೊಡತ್ತದು.
ನಿರ್ದೇಶಕರು. <laughs> ಹೌದೌದು
ಸಾಹಿತ್ಯ, ಒಂದು ಸಂಸ್ಕೃತಿ, ಸಾಧನೆ ನಮ್ಮ ಕರ್ನಾಟಕದಲ್ಲಿ ಇರೋದು.
ಹೌದು, 100% ಸಂಸ್ಕೃತಿ.
ಆ ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮನ ಮೂರ್ತಿ ಕೆತ್ತಿರೋರು ನಮ್ಮ ಕರ್ನಾಟಕದವರಲ್ಲ ಸರ್.
ಮತ್ತೆ ಕರ್ನಾಟಕದವರು
ಎಷ್ಟು ಅದ್ಭುತವಾದಂತ ಕಲಾವಿದರು ನಮ್ಮ ನಾಡಿನಲ್ಲಿ.
ಸರ್.
ಎಂತ ನಮ್ಮ ನಮ್ಮ ಕನ್ನಡ ಮಾತೆ ಮಣ್ಣು ಎಂತೆಂತವ್ರು ವರದಾನವಾಗಿ ನಮಗ್ ಕೊಟ್ಟಿದೆಲ್ಲ.
ಕರ್ನಾಟಕ
ಬಹಳ ಅದ್ಭುತ ಅನ್ಸ್ತದೆ ಇದೆಲ್ಲ ನೋಡಿದಾಗ
ಕರ್ನಾಟಕದ ನಾನು ಮೊದ್ಲೇ ಹೇಳ್ದಂಗೆ ಕರ್ನಾಟಕದಲ್ಲಿ ಹುಟ್ಟಿದ್ದೆ ಗ್ರೇಟ್ ಪರಶುರಾಮ್ ಅವರೇ.
ನಿಜವಾಗ್ಲು. ಈ ಕಲೆ, ಸಂಸ್ಕೃತಿ, ಸಾಹಿತ್ಯ, ನಮ್ಮ ನಾಡಿನ ಸಂಸ್ಕೃತಿ ಎಲ್ಲ ಕೊಟ್ಟಾಗಿದೆ. ಅದನ್ನ ಬಳಸ್ಕೋ ರೀತಿ ನೀತಿ ನಾವು ಇಲ್ಲಿ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇರ್ಬೇಕಾದದ್ದು ಸಾಮಾನ್ಯವಾಗಿ ಇರ್ಲೇಬೇಕು.
ಆಮ್ಯಾಗ ಏನ್ ಗೊತ್ತಾ, 2004ರ ಧರ್ಮಸಿಂಗ್ ಸರ್ಕಾರದಲ್ಲೇ ನಾನು ಅಂಬೇಡ್ಕರ್ ಪ್ರಶಸ್ತಿ ತಗೊಂಡೆ.
ಹ್ಮ್
ಅವತ್ತು ಬಹಳ ತುಂಬಾ ಖುಷಿ ಆಯ್ತು. ಅಂಬೇಡ್ಕರ್ ಮಹಾನ್ ವ್ಯಕ್ತಿ ಅಂತವರು ರಾಜ್ಯ ಪ್ರಶಸ್ತಿ ಸಿಕ್ತು.
ಹ್ಮ್
ಅದಾದ ನಂತರ ಕೆಂಪೇಗೌಡ ಪ್ರಶಸ್ತಿ ತಗೊಂಡೆ.
ಹ್ಮ್
ಕೆಂಪೇಗೌಡ ಪ್ರಶಸ್ತಿ ಮಹಾನ್, ಇವತ್ತು ಬೆಂಗಳೂರನ್ನ ಕಟ್ತಂತ ಇವತ್ತು ಬೆಂಗಳೂರಲ್ಲಿ ನಿಲ್ಬೇಕು ಅಂದ್ರೆ ಅವರೇ ಕರೆಕ್ಟ್.
ಅಂಬೇಡ್ಕರ್ ಪ್ರಶಸ್ತಿ.
ಅದ ಆಮೇಲೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ನಂದು ಈಗ ನಂತರ ಸಾಧನೆ ಮಾಡಿರ್ತಾರಲ್ಲ, ನಾನು ಸಾಧನೆ ಮಾಡಿರ್ಬೇಕು ಅಂತ ಒಂದು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಅಂತ ಏನು ವರ್ಲ್ಡ್ ಅಲ್ಲಿ ಗಿನ್ನಿಸ್ ರೆಕಾರ್ಡ್ ಇರ್ತಿದೆ ಅದಾಗಿದೆ, ಇಂಡಿಯಾದಲ್ಲಿ ಲಿಮ್ಕಾ ರೆಕಾರ್ಡ್ ಅಂತಿದೆ ಅದಾಗಿದೆ, ಆಮೇಲೆ ನಮ್ಮ ದೇಶಕ್ಕೆ ಒಂದು ವರ್ಲ್ಡ್ ರೆಕಾರ್ಡ್ ಅಂತ ಇದೆ, India Guinness record, world record, Limca record. ಅದಕ್ಕೆ ನಾನು ಕರ್ನಾಟಕದಲ್ಲಿ ಒಂದು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಅಂತ ಹುಟ್ಟಾಕ್ತೆ ಪರಶುರಾಮ್ ಅವರೇ, ನಿಮ್ಗೆ ಗೊತ್ತಿರ್ಬೇಕು. ನನಗೆ ತಂದೆ ತಾಯಿ ಇಲ್ಲ, ಆದ್ರೂ ಲಕ್ಷಾಂತರ ಜನ ತಂದೆ ತಾಯಿಗಳನ್ನ ಸಂಪಾದನೆ ಮಾಡಿದ್ದೀನಿ, ಲಕ್ಷಾಂತರ ಜನ ಫ್ರೆಂಡ್ಸ್ ನ ಮಾಡಿದ್ದೀನಿ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ IPS IAS ಅಧಿಕಾರಿಗಳ ಫ್ರೆಂಡ್ಸ್. ಹಾಗಾಗಿ ನಾನು ಸಾಧನೆ ಮಾಡ್ಲಿಕ್ಕೆ ಇಷ್ಟ ಆಯ್ತು ಸ್ನೇಹಿತರೆ, ಅದೇ ಆಯ್ತು. ಯಾಕೆಂದ್ರೆ ಇವತ್ತು AXN TV, Sony TV, ಆಮೇಲೆ ಇನ್ನೊಂದು ಹೇಳಿಲ್ಲ ನಾನು, ಸೋನಿಲಿ ಒಂದು ಕಾರ್ಯಕ್ರಮ ಪರಶುರಾಮ ಅಂತ ಹೇಳಿಲ್ಲ, ಸೋನಿ ನಾನು ನೀವು ಬಂದಿದ್ರಲ್ಲ ಸೋನಿ ಟಿವಿಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಲ್ಲ, ಇದಕ್ಕೆ ಬಾಂಬೆಗೆ,
ಸೋನಿ. ಇಲ್ಲ, ನಾನ್ ಬಂದಿರ್ಲಿಲ್ಲ, ನೀವು ಹೋಗ್ ಬಂದ್ರಿ.
ನಾನು ಸೋನಿ ಟಿವಿಲಿ ಒಂದು ಎಂಟರ್ಟೈನ್ಮೆಂಟ್ ಖುಷಿ ಬಿ ಕರೆಗೆ ಅಂತ ಒಂದು ಕಾರ್ಯಕ್ರಮ ಇದೆ, ಅಲ್ಲಿಗೆ ಹೋದೆ. ನನ್ಗೆ
ಎಂಟರ್ಟೈನ್ಮೆಂಟ್ ಕೇಳಿ ಕುಚ್ ಬಿ ಕರೆಗ.
ಯಾ ಅದು ಹೇಳಕ್ಕ ಬರಲ್ಲ ಅದು.
ಹಾ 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 ಓಕೆ.
ಆ ಕಾರ್ಯಕ್ರಮಕ್ಕೆ ಹೋದೆ, ಏನೆಲ್ಲ ದೊಡ್ಡ ಒಂದು ದೊಡ್ಡ ಸಂಸ್ಥೆ ಅದು ಮಾಡ್ತಾರೆ, ಸೋನಿ ಟಿವಿ ಅಂತ ಇಂಟರ್ನ್ಯಾಷನಲ್ ಟಿವಿ ನಡೀತಾ ಇದೆ.
ಹ್ಮ್ ಹಾ ಹಾ
ನನಗೆ ಹಿಂದಿ ಬರಲ್ಲ, ಇಂಗ್ಲಿಷ್ ಬರಲ್ಲ, ಏನ್ ಮಾಡೋದು? ಎಲ್ಲ ಹಗ್ಗದ ಮೇಲೆ ಡ್ಯಾನ್ಸ್ ಆಡ್ತಾರೆ ಅಲ್ಲಿ, ಒಂದು ಏನ್ ದೊಡ್ಡ ದೊಡ್ಡ ಮಾಡ್ತಾರೆ.
ಹಾ
ನಾನೇನು ಸುಮ್ಮನೆ ಮಲಗಿದ್ದೆ, ಚೆನ್ನಾಗಿ ಊಟ ಹಾಕ್ತಿದ್ರು, ಮಲಗಿದ್ದೆ. ಅಲ್ಲಿ ದೊಡ್ಡ ಇದು ಅವ್ರ ಹೆಸರೇನೋ, ಅವ್ರ ಕೊರಿಯೋಗ್ರಾಫರ್ ಮೇಡಮ್ ಅವರು. ಅಲ್ಲಿ ಏನಾಯ್ತು, ನನ್ಗೆ ಈ ಒಂದು ಡ್ರೆಸ್, ಹಳ್ಳಿ ಡ್ರೆಸ್ ಹಾಕಿದ್ರು, ತೆಂಗಿನಕಾಯಿ ತಳ್ಕೊಂಬರೋದು ಹಾಕಿದ್ರು, ಒಂದು ಇವ್ದು ಒಂದು ಲುಂಗಿ ಡ್ಯಾನ್ಸ್ ಮಾಡೋದು ಹಾಕಿದ್ರು.
ಹ್ಮ್
ಸರ್ ನಿಜ, ನೀವು ರಾತ್ರಿ ಎಲ್ಲ ಡ್ಯಾನ್ಸ್ ಮಾಡೋದು ಎಲ್ಲ ಮಾಡಿದ್ರು. ಅವತ್ತು ನಾನಲ್ಲಿ ರಾಜ್ಕುಮಾರ್ ಡೈಲಾಗ್ ಆಗಿ ಅದನ್ನ 11 ಲಕ್ಷ ರೂಪಾಯಿ ಗೆದ್ದೆ ಅಲ್ಲಿ ನಾನು.
11 ಲಕ್ಷ.
11 ಲಕ್ಷ ಸೋನಿ TV. ಹಾಗಾಗಿ ಮನ್ಸನ್ಗೆ ಆತ್ಮಸ್ಥೈರ್ಯ ಮುಖ್ಯ ಸರ್.
ಎಷ್ಟೋ ಯುವಕರು ಬೆಂಗಳೂರಿಗೆ ಬರ್ತಿರ್ತಾರೆ, ನಮ್ಮ ಉತ್ತರ ಕರ್ನಾಟಕದಿಂದ ಬರ್ತಾರ, ಬೇರೆ ಬೇರೆ ಕಡೆಯಿಂದ ಏನೋ ಕಷ್ಟ ಅಂತ ಬಂದಾಗ ಬಹಳಷ್ಟು ಜನಕ್ಕೆ ಸಹಾಯ ಮಾಡಿದ್ರಿ ನೀವು. ಬಹಳಷ್ಟು ಜನಕ್ಕೆ ಮಾಡಿದ್ ನಾ ಕೇಳಿದ್ದೆ.
ಸರ್ ನಾನು ಇಲ್ಲಿ ನಾನು ಏನು ಸಂಪಾದನೆ, ನಾನು ಇಲ್ಲಿ ಏನು ನಾನು ಏನು ಬರುವಾಗ ಏನು ತಗೊಂಬಂದಿಲ್ಲ ಪರಶುರಾಮ್ ಅವರೇ.
ಅಲ್ಲಲ್ಲ, ಈಗ ಬರುವಾಗ ತಂದಿಲ್ಲ ಅಂದ್ರೂ ಕೂಡ ಇಲ್ಲಿದ್ ಇಲ್ಲೇ ತಗೊಂಡ್ ಮಾಡ್ತೀವಿ ಅಂದ್ರೂ ಕೂಡ ಆ ಒಂದು ಮನಸ್ಥಿತಿ ಬೇಕಲ್ಲ ಸರ್.
ಹೌದೌದು
ಒಬ್ಬನಿಗೆ ಹೆಲ್ಪ್ ಮಾಡೋ ಮನಸ್ಥಿತಿ ಎಷ್ಟು ಜನಕ್ಕೆ ಈಗ ನೀವು ನೋಡ್ತೀರಿ?
ಸರ್, ಅದು ನನಗೆ ಪರಶುರಾಮ್ ಹೆಮ್ಮೆ ಇದೆ. ನಾನು ಸೋಷಿಯಲ್ ಸಮಾಜ ಕಲ್ಯಾಣಕ್ಕೆ ನಮ್ಮ ಬ್ರದರ್ ಆಫೀಸರ್ ಆಗಿದ್ರು. ಅಲ್ಲಿ ಹಾಸ್ಟ್ಲು ಕೊಡಿಸ್ಲಿಕ್ಕೆ ಮತ್ತೆ ಅವ್ರು ಅಡ್ಮಿಷನ್ ಮಾಡ್ಲಿಕ್ಕೆ ಎಷ್ಟೋ ಜನ ಮಾಡಿ, ಅದೆಲ್ಲ ಹೇಳ್ಬಾರ್ದು, ಅವೆಲ್ಲ ಮಾಡಿರೋದೆಲ್ಲ ಹೇಳ್ಬಾರ್ದು ಬಿಡಿ.
ಅಲ್ಲ, ಹೇಳೋದ್ ಬೇಡ ಸರ್. ಈಗ ನಾನು ಈ ಮಾತು ಯಾಕೆ ಕೇಳ್ತೀನಿ ಅಂತಂದ್ರೆ, ನಾವು ಹೇಳೋದ್ ಬೇಡ ಹೇಳೋದ್ ಬೇಡ ಅಂತ ಹೋದ್ರೆ ಈ ಮಾಡೋರು ಕಡಿಮೆ ಆಗ್ತಾರೆ ಸರ್.
ಸಾವಿರಾರು ಜನಕ್ಕೆ ಹಾಸ್ಟ್ಲು ಸ್ಕೂಲ್ ಮಾಡಿಸಿ. ಹೌದು
ಅಂದ್ರೆ ಒಬ್ರು ನೋಡಿ ಒಬ್ರು ಕಲೀಲಿ ಅನ್ನೋ ಕಾರಣಕ್ಕಾಗಿ ನಿಮ್ಮ ಹತ್ರ ಕೇಳ್ತೀವಿ ಹೊರ್ತು, ಈಗ ಜನಗಳಿಗೆ ಗೊತ್ತಾಗ್ಬೇಕಲ್ಲ ಸರ್, ಹೆಲ್ಪಿಂಗ್ ನೇಚರ್ ಅಂದ್ರೆ ಏನು.
ಈಗ
ಒಬ್ಬರಿಗೆ ಸಹಕಾರ ಕೊಟ್ರೆ ಇನ್ನೊಬ್ಬ ಒಂದ್ ಚೂರು ಸಹಕಾರ ಕೊಟ್ರೆ ಅವನ್ ಎಲ್ಲೋ ಬೆಳ್ಕೊಂಡು ಹೋಗ್ತಾನೆ, ಅವನ ಜೀವನ ಏನೋ ಒಂದ್ ದಾರಿ ಸಿಕ್ಬಿಡುತ್ತೆ ಅವನಿಗೆ. ಇಂಥದ್ ಮಾಡೋದು ಎಷ್ಟು ಜನಕ್ಕೆ ಆ ಒಂದು ಬುದ್ಧಿ ಬರುತ್ತೆ, ಎಷ್ಟು ಜನಕ್ಕೆ ಆ ಒಂದು ಇದೆ ಒಂದು ಕಾಳಜಿ.
ಅದೇ ನಾನು ಸ್ಕೂಲ್ ಮಾಡಿದ್ದು, ಮತ್ತೆ ಹಂಸಲೇಖ ಅವ್ರಿಗೊಂದು ಸ್ಕೂಲ್ ಮಾಡಿಸಿದ್ದು, ಇವ್ರಿಗೊಂದು 800 ಜನಕ್ಕೆ ಪ್ರಶಸ್ತಿ ಕೊಟ್ಟಿದ್ದು, ಸಾವಿರಾರು ಜನಕ್ಕೆ ಸ್ಕೂಲು ಕಾಲೇಜು ಅದು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಬಂದ ನನ್ನ ಹತ್ರ ಬಂದವ್ರಿಗೆ ಯಾವತ್ತೂ ನಾನು ಏನು ಇಲ್ಲ ಅಂತ ಹೇಳಲ್ಲ, ಆಯ್ತಪ್ಪ ಬನ್ನಿ ನೋಡೋಣ ಅಂತ ಹೇಳ್ತೀನಿ. ನನ್ನ ಕೈಲಿ ಸಾಧ್ಯವಾದ್ರೆ ನಾನು ಮಾಡ್ತೀನಿ.
ಈ ಸ್ಪೋರ್ಟ್ಸ್ ಬಗ್ಗೆ ಏನೋ ಬಹಳ ನಿಮ್ಗೆ ಕೇಳ್ಪಟ್ಟಿದೀವಿ.
ಸ್ಪೋರ್ಟ್ಸು ನಾನು
ಇವರು ಸಾನಿಯಾ ಮಿರ್ಜಾ, ಆಮೇಲೆ ಸಚಿನ್ ತೆಂಡೂಲ್ಕರ್, ಗಂಗೂಲಿ, ವಿರಾಟ್ ಕೊಹ್ಲಿ ಇಂಥವ್ರನ್ನೆಲ್ಲ ನೀವು ಫ್ರೆಂಡ್ಶಿಪ್ ಮಾಡ್ಕೊಂಡಿದಿರಿ.
ಹೌದೌದು
ಅವ್ರ ಜೊತೆ ಆಟೋಗ್ರಾಫ್ ಹಾಕ್ಸ್ಕೊಂಡ್ ಬಂದಿದ್ರಿ, ಅವ್ರು ನಿಮ್ ಜೊತೆ ಹಾಕ್ಸ್ಕೊಂಡಿದಾರೆ.
ಹೌದು ಹೌದೌದು ಸರ್, 2000ದಲ್ಲಿ ನಾನು ಸ್ಟಾರ್ಟ್ ಮಾಡಿದೆ ಸಚಿನ್ ಭೇಟಿ ಮಾಡೋಕ್ಕೆ.
ಇದೆಲ್ಲ ಹೆಂಗೆ ಸರ್ ಇದು?
ಸಚಿನ್ ಆದ್ಮೇಲೆ ಸೆಹ್ವಾಗ್ ಭೇಟಿ ಮಾಡಿದೆ. ಸೆಹ್ವಾಗ್ ಆದ್ಮೇಲೆ ಅಲ್ಲಿ ಫೋಟೋ ಎಲ್ಲ ಕೊಡ್ತೀನಿ, ಸೆಹ್ವಾಗ್ ಭೇಟಿ ಮಾಡಿದೆ. ಆಮೇಲೆ ಸಾನಿಯಾ ಮಿರ್ಜಾ ಅವ್ರು ಭೇಟಿ ಮಾಡಿದೆ. ಸಾನಿಯಾ ಅವರು ಇಲ್ಲಿಗೆ ಇಂಟರ್ನ್ಯಾಷನಲ್ ಇದು ಬೆಂಗಳೂರು ಬಂದಿದ್ರು, ಅವಾಗ ಭೇಟಿ ಮಾಡಿದೆ. ಎಲ್ಲರನ್ನೂ ಭೇಟಿ ಮಾಡಿದ್ದೀನಿ, ಎಲ್ಲರ ಹತ್ರ ಮಾತಾಡಿದ್ದೀನಿ.
ಅದ್ಭುತವಾದ ಸಾಧನೆ ಮಾಡಿ ಆಯ್ತು.
ಹೌದು.
ಈಗ ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಏನ್ ಹೇಳೋದಕ್ ಬಯಸ್ತೀರಿ?
ಹಾ ಹೌದು. ವೀಕ್ಷಕರಿಗೆ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಪರಶುರಾಮ್ ಅವರೇ.
ಹೌದೌದು.
ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. ಅದು ಒಳ್ಳೇದ, ಕೆಟ್ಟದ ಆಯ್ಕೆ ಮಾಡ್ಕೋಬೇಡಿ. ಕೆಟ್ಟದ ಆಯ್ಕೆ ಮಾಡಿದ್ರೆ ಎಲ್ಲ ಹೋಯ್ತೀವಿ, ಏನೋ ಮಾಡ್ತೀವಿ, ಸುತ್ತೋಯ್ತೀವಿ.
ಬಟ್ ಇವ್ರು ಹೇಳೋ ಪ್ರಕಾರ ಮಾಡ್ಲಕ್ ನಿಂತ್ರೆ ಒಳ್ಳೇದು ಮಾಡ್ಬೋದು, ಕೆಟ್ಟದ್ ಮಾಡ್ಬೋದು.
ಸಾಧನೆ ಮಾಡಿದ್ರೆ ಹೌದು ಹೌದು, ಒಳ್ಳೇದು ಆಯ್ಕೆ ಮಾಡ್ಕೊಳ್ಳಿ.
ಆಯ್ಕೆ ಮಾಡ್ಕೊಳ್ಳೋ ರೀತಿ ನೀತಿ ನಮ್ಮಲ್ಲಿ ಇರ್ಬೇಕು. ಹಾ,
ನೋಡಿ, ನಾನು ನೋಡಿ ನಮ್ಮನ್ನ ನಾವು ಏನ್ ಯಾರನ್ನ ಪ್ರೀತಿ ನೋಡಿ, ನಿಮ್ಮನ್ನ ಪ್ರೀತಿ ಮಾಡಿದ್ರೆ ನಾವು ನಮ್ಮನ್ನ ಪ್ರೀತಿ ಮಾಡ್ತೀವಿ, ನಿಮ್ ದ್ವೇಷ ಮಾಡಿದ್ರೆ ನಾವು ದ್ವೇಷ ಮಾಡ್ತೀವಿ.
ಹೌದು, ನಿಜ.
ಇದುವರೆಗಾಗಿ ನಾನು ನನ್ನ ಜೀವನದಲ್ಲಿ ಯಾರಿಗೂ ದ್ವೇಷ ಮಾಡ್ಲಿಲ್ಲ, ಯಾರ ಅಣ್ಣ ತಮ್ಮದಿರಿಗೂ ದ್ವೇಷ ಮಾಡ್ಲಿಲ್ಲ, ಯಾವ ಸ್ನೇಹಿತರುಗಳು ದ್ವೇಷ ಮಾಡ್ಲಿಲ್ಲ. ನಾನು ಯಾಕೆ ಇವತ್ತು ಚೆನ್ನಾಗಿದ್ದೀನಿ ಅಂದ್ರೆ ಯಾರಿಗೂ ದ್ವೇಷ, ನಾನು ಯಾರೇ ಬೈದ್ರು ನಾನು ಸುಮ್ಮನೆ ಬಂದ್ಬಿಡ್ತೀನಿ.
ತುಂಬಾ ಧನ್ಯವಾದಗಳು ಗೌತಮ್ ಸರ್. ಇಷ್ಟೊತ್ತನ ನಿಮ್ಮ ಅನುಭವ ಮತ್ತೆ ಸಾಧನೆ ಬಗ್ಗೆ, ಜನಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟದ್ರ ಬಗ್ಗೆ, ಯಾರು ಕೆಟ್ಟ ದಾರಿಗೆ ಇಳಿದಾನೆ ಒಳ್ಳೆ ಮಾರ್ಗದಲ್ಲಿ ನಡೆದು ಒಳ್ಳೊಳ್ಳೆ ಸಾಧಕರಾಗಿ, ಒಳ್ಳೊಳ್ಳೆ ಕಲಾವಿದರಾಗಿ ಈ ಜಗತ್ತಿಗೆ, ಈ ನಾಡಿಗೆ, ಈ ರಾಷ್ಟ್ರಕ್ಕೆ ಒಂದು ಒಳ್ಳೆ ಹೆಸರನ್ನ ತನ್ನಿ ಅಂತ ಕೇಳ್ಕೊಂತೀವಿ. ಗೌತಮ್ ಸರ್, ತುಂಬಾ ಧನ್ಯವಾದಗಳು ಇಷ್ಟೊತ್ತನ ನಮ್ಮ ಚಾನಲ್ಗೆ ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿಗಳಿಗೆ.
ನಮಸ್ಕಾರ, ನಮಸ್ಕಾರ. ಒಳ್ಳೇದಾಗ್ಲಿ. ನಿಮ್ ಚಾನಲ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ನಿಮ್ಮಂತ ಅವರು ಇನ್ನು ಮುಂದೆ ಬಂದು ದೊಡ್ಡ ದೊಡ್ಡ ಚಾನಲ್ನ ಕಟ್ಲಿ, ಮತ್ತೆ ಎಲ್ಲ ನಿಮ್ಮ ತಂಡಕ್ಕೆ ಒಳ್ಳೇದಾಗ್ಲಿ. ನಮಸ್ಕಾರ.
ತುಂಬಾ ಧನ್ಯವಾದಗಳು. ನಮಸ್ತೆ ಸ್ನೇಹಿತರೆ.